Namma Gurukula YouTube ಚಾನಲ್ನ ಲೇಟೆಸ್ಟ್ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ಒಂದು ಬಹುಮುಖ್ಯವಾದ ಭರ್ಜರಿ ಗುಡ್ ನ್ಯೂಸನ್ನು, ಸಿಹಿ ಸುದ್ದಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಭಾರತ ಸರ್ಕಾರದಡಿಯ ಒಂದು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದಡಿ ಕಾರ್ಯನಿರ್ವಹಿಸುವಂತಹ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯು ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ, ಮೆಟ್ರಿಕ್ ನಂತರ ಅಂತ ಬಂದರೆ PUC ಬಂತು, ITI ಬಂತು, ಡಿಪ್ಲೊಮಾ ಬಂತು, ಹಾಗೆಯೇ BE, BTech, MA, MEd, PhD, ಹಾಗೆಯೇ MPhil, ಹಾಗೆಯೇ ಡಿಗ್ರಿ, ಪೋಸ್ಟ್ ಗ್ರಾಜ್ಯುಯೇಟ್ ಡಿಗ್ರಿಗಳು. ಸೊ ಇವೆಲ್ಲ ಸೇರಿಸಿ ಮೆಟ್ರಿಕ್ ನಂತರದ ಒಂದು ಕೋರ್ಸ್ಗಳಾಗ್ತವೆ. ಸೊ ಈ ಕೋರ್ಸ್ಗಳಲ್ಲಿ ಒಂದು 4 ಗ್ರೂಪ್ನ ಕೋರ್ಸ್ಗಳಾಗಿ ವಿಂಗಡಿಸಿ ಈ ಒಂದು ಗ್ರೂಪ್ನ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ಭರ್ಜರಿ ಗುಡ್ ನ್ಯೂಸನ್ನು ಈ ಸದರಿ ಇಲಾಖೆಯು ನೀಡಿರುವಂಥದ್ದು. ಏನಂತ ಹೇಳಿದ್ರೆ, ತಮ್ಮ ಉನ್ನತ ಶಿಕ್ಷಣವನ್ನು ಪೂರೈಸಿಕೊಳ್ಳಿಕ್ಕೆ ಮಧ್ಯದಲ್ಲೇ ಯಾವುದೇ ರೀತಿಯಲ್ಲಿ ಹಣಕಾಸಿನ ತೊಂದರೆ ಆಯಿತು, ಆರ್ಥಿಕ ತೊಂದರೆ ಆಯಿತು ಅಂತೇಳಿ ವಿದ್ಯಾರ್ಥಿಗಳು ತಮ್ಮ education ಡಿಸ್ಕಂಟಿನ್ಯೂ ಮಾಡಬಾರ್ದು ಅಂತೇಳಿ ಈ ಒಂದು ಇಲಾಖೆ ಇವಾಗ social justice department government under the central government ಈ ಒಂದು ಇಲಾಖೆ ಉನ್ನತ ಶಿಕ್ಷಣ ಮಾಡಲಿಕ್ಕೆ, ಉನ್ನತ ಶಿಕ್ಷಣದವರೆಗೆ ಮೆಟ್ರಿಕ್ ನಂತರದ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಘೋಷಣೆ ಮಾಡಿರುವಂಥದ್ದು. ಪ್ರತಿ ವರ್ಷ ಈ ಒಂದು ಸ್ಕಾಲರ್ಶಿಪ್ಗೆ ವರ್ಷವಿಡೀ ಅಪ್ಲೈ ಮಾಡ್ಬೋದಾಗಿರುತ್ತೆ. ಯಾಕಂತೇಳಿದ್ರೆ ಒಂದು ಮೆಟ್ರಿಕ್ ನಂತರದಲ್ಲಿ ಒಂದೊಂದು ಕೋರ್ಸ್ಗಳ ಒಂದು ಅಡ್ಮಿಷನ್ ಪ್ರಕ್ರಿಯೆ ಒಂದೊಂದು ಹಂತದಲ್ಲಿರುತ್ತೆ. ಈಗ PUCನ ತಗೊಳ್ಳೋದಾದರೆ ಜೂನ್ನಲ್ಲಿರುತ್ತೆ, ಹಾಗೆಯೇ ಡಿಗ್ರಿಗಳನ್ನ ತಗೊಳ್ಳೋದಾದರೆ BE education ತಗೊಳ್ಳೋದಾದರೆ ಒಂದು ಜುಲೈ ಮತ್ತು ಆಗಸ್ಟ್ನಲ್ಲಿರುತ್ತೆ. ಹಾಗೆಯೇ ಈ MA ಕೋರ್ಸ್ಗಳಿಗೆ ಆಗಸ್ಟ್ ಅಥವಾ ಸೆಪ್ಟೆಂಬರ್ನಲ್ಲಿ ಒಂದು ಪ್ರವೇಶಾತಿ ಪ್ರಕ್ರಿಯೆ ಇರುತ್ತೆ. ಸೊ ಹೀಗಾಗಿ ಹಲವು ರೀತಿಯ ಮೆಟ್ರಿಕ್ ನಂತರದ ಕೋರ್ಸ್ಗಳಿಗೆ ಒಂದು ಅಡ್ಮಿಷನ್ ಪಡೆದಿರುವಂತಹ ವಿದ್ಯಾರ್ಥಿಗಳು, ಅಥವಾ ಅಷ್ಟೇ ಅಲ್ಲದೆ ಈಗಾಗಲೇ ಅಡ್ಮಿಷನ್ ಪಡೆದಿರೋರು ಒಂದು ಸೆಕೆಂಡ್ ಇಯರ್, ಫಸ್ಟ್ ಇಯರ್ನಲ್ಲಿ ಓದ್ತಾ ಇರ್ತಾರೆ, ಅಂತಹ ವಿದ್ಯಾರ್ಥಿಗಳು ಸಹ ಈ ಒಂದು ಸ್ಕಾಲರ್ಶಿಪ್ನ ಪಡೀಲಿಕ್ಕೆ ಅರ್ಹರಾಗಿರುತ್ತಾರೆ. ಹಾಗಿದ್ರೆ ಬರೋಬ್ಬರಿ 2,500ದಿಂದ 13,500ದವರೆಗೆ ಈ ಒಂದು ಸ್ಕಾಲರ್ಶಿಪ್ನ ಯಾವುದು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಅಡಿನಲ್ಲಿ ನೀಡುವಂತಹ ಸ್ಕಾಲರ್ಶಿಪ್ನ ಪಡೀಲಿಕ್ಕೆ ವಿದ್ಯಾರ್ಥಿಗಳು ಅರ್ಹರಾಗಿರ್ತಾರೆ. ಸೊ ಅರ್ಹತೆ ಏನು ಅನ್ನೋದನ್ನು ನೋಡೋದಾದರೆ, ಈ ಒಂದು ಸ್ಕಾಲರ್ಶಿಪ್ನ ಪಡೀಲಿಕ್ಕೆ ಮೆಟ್ರಿಕ್ ನಂತರದಲ್ಲಿ ಓದುವಂತಹ ಎಲ್ಲ ಕೋರ್ಸ್ನ ವಿದ್ಯಾರ್ಥಿಗಳಿಗೂ ಒಂದೇ ರೀತಿಯಾದ ಸ್ಕಾಲರ್ಶಿಪ್ನ ನೀಡೋದಿಲ್ಲ. ಬದಲಾಗಿ ITIನವ್ರಿಗೆ ಬೇರೆ, ಡಿಪ್ಲೊಮೊದವ್ರಿಗೆ ಬೇರೆ, ಡಿಗ್ರಿನವ್ರಿಗೆ ಬೇರೆ, ಮತ್ತು ಒಂದು ಟೆಕ್ನಿಕಲ್ education ಹಾಗೆ ಸೈನ್ಸ್ ರಿಲೇಟೆಡ್ ಕೋರ್ಸ್ಗಳನ್ನ ಓದುವಂತಹ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯಾದಂತಹ ವಾರ್ಷಿಕ ಸ್ಕಾಲರ್ಶಿಪ್ನ ನೀಡಲಾಗುತ್ತೆ ಅವರ ವಿದ್ಯಾಭ್ಯಾಸವನ್ನು ಒಂದು ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ. ಸೊ ಅರ್ಹತೆಗಳನ್ನ ನೋಡೋದಾದರೆ ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಬಹುಮುಖ್ಯವಾಗಿ ಅಂದರೆ ಈ ಒಂದು ಇಲಾಖೆ ನೀಡುವಂತಹ ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಿ 2025 2026ನೇ ಸಾಲಿಗೆ ಈ ಒಂದು ಸ್ಕಾಲರ್ಶಿಪ್ನ ನೀಡಲಾಗ್ತಿದೆ. ಸೊ ಈ ಸ್ಕಾಲರ್ಶಿಪ್ನ ಪಡೀಲಿಕ್ಕೆ ಪರಿಶಿಷ್ಟ ಜಾತಿ SC schedule cost ವಿದ್ಯಾರ್ಥಿಗಳು ಮಾತ್ರ ಅರ್ಹರಾಗಿರ್ತಾರೆ. ಯಾಕಂತ ಹೇಳಿದ್ರೆ ಇದು ಸೋಷಿಯಲ್ ಜಸ್ಟಿಸ್ ಡಿಪಾರ್ಟ್ಮೆಂಟ್ ನೀಡುವಂತಹ ಒಂದು ಸ್ಕಾಲರ್ಶಿಪ್ ಆಗಿರೋದ್ರಿಂದ. ಸೊ ಈ ಒಂದು SC ವಿದ್ಯಾರ್ಥಿಗಳು, SCಗೆ ಸೇರಿದ ವಿದ್ಯಾರ್ಥಿಗಳು ಅಲ್ಲದೆ ಅವರ ಪೋಷಕರು ಮತ್ತು ತಂದೆ ತಾಯಿಗಳ ಒಂದು ವಾರ್ಷಿಕ ಆದಾಯ 2.5 ಲಕ್ಷ ಮೀರಿರಬಾರ್ದು. ಹಾಗೆಯೇ ಭಾರತೀಯ ವಿದ್ಯಾರ್ಥಿಗಳಾಗಿರಬೇಕು ಇವರೆಲ್ಲ ಅಂತೇಳಿ ಒಂದು ಅರ್ಹತೆಯನ್ನು ನಿಗದಿ ಮಾಡಲಾಗಿದೆ. ಭಾರತದಾದ್ಯಂತ ಇರುವಂತಹ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಿಂದ ಅಂಗೀಕೃತವಾಗಿರುವಂತಹ ಶಾಲಾ ಕಾಲೇಜುಗಳು, ಶಿಕ್ಷಣ ಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಸೊ ಇದಲ್ಲದೆ ವ್ಯಾಪ್ತಿ ಏನು ಅನ್ನೋದನ್ನು ನೋಡೋದಾದರೆ 11ನೇ ತರಗತಿಯಿಂದ ಎಲ್ಲ ಕೋರ್ಸ್ಗಳು, 11, 12ನೇ ತರಗತಿ, ಹಾಗೆಯೇ ITI, diploma, BE, BTech, ನಾನು ಮೊದಲೇ ಹೇಳಿದಂತೆ 4 ಗ್ರೂಪ್ಗಳಲ್ಲಿ ಈ ಒಂದು ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಸೊ ಯಾವ್ಯಾವ ಗ್ರೂಪ್ನವ್ರಿಗೆ ಎಷ್ಟೆಷ್ಟು ಹಾಸ್ಟೆಲರ್ಸ್ ಹಾಗೆಯೇ ಡೇ ಸ್ಕಾಲರ್ಸ್ ಅಂತೇಳಿ ಅದರಲ್ಲೂ ಎರಡು ವಿಭಾಗ ಮಾಡ್ತಿರ್ತಾರೆ. ಆ ಒಂದು ಅಭ್ಯರ್ಥಿಗಳಿಗೆ ಬೇರೆ ರೀತಿಯಾದಂತಹ ಒಂದು ಸ್ಕಾಲರ್ಶಿಪ್ನ ನಿಗದಿ ಮಾಡಲಾಗಿದೆ. ಅದು ಯಾವ್ದು ಅಂತ ನಾನು ನಿಮಗೆ ಲಿಸ್ಟ್ ತೋರಿಸ್ತೀನಿ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಗ್ರೂಪ್ 1 ಅಂಡರಲ್ಲಿ ಬರುವಂತಹ ಡಿಗ್ರಿ ಹಾಗೆಯೇ post graduate level professional courses. ಆ ಪ್ರೊಫೆಷನಲ್ ಕೋರ್ಸ್ಗಳು ಯಾವ್ಯಾವುದು ಅಂತ ನೋಡೋದಾದರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಆ್ಯಕ್ಚುಲಿ ಒಂದು medicine, engineering, technology, planning, architecture, design, fashion technology, architecture, veterinary and allied sciences, management, business, finance, administration, computer science and applications, post graduate diploma courses in various branches of management and medicine. ಹಾಗೆಯೇ CA, ICWA, CS, ICFA, ಹಾಗೆಯೇ MPhil, PhD and post doctoral programs. ಇವು ಗ್ರೂಪ್ 1 ಅಂಡರಲ್ಲಿ ಬರುವಂತಹ ಕೋರ್ಸ್ಗಳು. ಈ ಕೋರ್ಸ್ನಲ್ಲಿ ವ್ಯಾಸಂಗ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಸ್ಗೆ ಅದು 13,500 ರುಗಳನ್ನು ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. SC ವಿದ್ಯಾರ್ಥಿಗಳಿಗೆ. ಡೇ ಸ್ಕಾಲರ್ಸ್ಗಳಿಗೆ 7,000 ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಇನ್ನು ಗ್ರೂಪ್ ಡಿ ಅಂಡರ್ನಲ್ಲಿ professional courses leading to degree, diploma, certificate. So ಈ ಒಂದು ಕೋರ್ಸ್ಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ M.Ed ಬರುತ್ತೆ, M Pharma, diploma certificate areas like pharmacy, B Pharma, nursing, B nursing, BFS, other paramedical branches like rehabilitations, diagnostics ಅಂದರೆ ಮೆಡಿಕಲ್ ರಿಲೇಟೆಡ್ಡು, ಹಾಗೆಯೇ ಮಾಸ್ ಕಮ್ಯುನಿಕೇಷನ್ ಅಂದರೆ journalism, hostel management and catering, travel tourism, hospitality management, interior decoration, nutrition and dietetics, commercial art, financial services, banking, insurance related and taxation related extra for which entrance qualification is minimum senior secondary ಅಂತ ಹೇಳಲಾಗಿದೆ. Vocational stream, ITI courses and polytechnic where entrance qualification is class 12 or above ಅಂತಿದೆ. ಸೊ ಇದು ಗ್ರೂಪ್ 2ನಲ್ಲಿ ಬರುವಂತಹ ಒಂದು ಕೋರ್ಸ್ಗಳು, ಈ ಕೋರ್ಸ್ಗಳಲ್ಲಿ ಓದುತ್ತಿರುವಂಥವ್ರಿಗೆ ಮತ್ತು ಅಡ್ಮಿಷನ್ ಪಡೆದಿರೋರಿಗೆ 2025-2026ನೇ ಸಾಲಿನಲ್ಲಿ 9,500 ಹಾಸ್ಟೆಲರ್ಸ್ಗೆ, ಹಾಗೆಯೇ ಡೇ ಸ್ಕಾಲರ್ಸ್ಗಳಿಗೆ 6,500. ಈ ಕೆಲವರು ಹಾಸ್ಟೆಲಲ್ಲಿ ಏನು ಅಡ್ಮಿಷನ್ ಹಾಸ್ಟೆಲಲ್ಲಿ ಇದ್ಕೊಂಡು ಓದ್ತಾ ಇರ್ತಾರೆ ನೋಡಿ, ಅವ್ರಿಗೆಲ್ಲ ಹಾಸ್ಟೆಲರ್ಸ್ ಅಂತೇಳಿ 9,500. ಹಾಗೆಯೇ ಡೇ ಸ್ಕಾಲರ್ಸ್ಗಳಿಗೆ 6,500. ಈ LLM, LLB so ಈಗ ಇರ್ತಾರೆ ಆ ಒಂದು ಕೋರ್ಸ್ಗಳಲ್ಲಿ ಇರೋರಿಗೆ 6,500 ಒಂದು ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಸೊ ಇನ್ನು ಗ್ರೂಪ್ 3 ಅಂಡರಲ್ಲಿ graduate and post graduate courses ಅಂದರೆ ಇಲ್ಲೂ ಸಹ graduate and post graduate courses ವಿದ್ಯಾರ್ಥಿಗಳಿರ್ತಾರೆ. ಆದರೆ ಈ ಗ್ರೂಪ್ 1 ಹಾಗೆಯೇ ಗ್ರೂಪ್ 2ನಲ್ಲಿ ನಾನು ಏನು ಹೇಳಿದ್ನೋ ಆ ಒಂದು ಕೆಟಗರಿಗೆ ಬರುವಂತಹ ವಿದ್ಯಾರ್ಥಿಗಳು ಇವರಲ್ಲ. ಸೊ ಆದ್ದರಿಂದ ಗ್ರೂಪ್ 3ನಲ್ಲಿ ಬರುವಂತಹ ವಿದ್ಯಾರ್ಥಿಗಳು ಯಾರು ಅನ್ನೋದನ್ನು ನೋಡೋದಾದರೆ BA, BSc, BCom ಹಾಗೆಯೇ MA, MSc, MCom extra. So ಈ ಒಂದು ವಿದ್ಯಾರ್ಥಿಗಳು. ಸೊ ಈ ವಿದ್ಯಾರ್ಥಿಗಳಿಗೆ 6,000 ಹಾಸ್ಟೆಲರ್ಸ್ಗೆ ಹಾಗೆಯೇ 3,000 ಡೇ ಸ್ಕಾಲರ್ಸ್ಗಳಿಗೆ ನೀಡಲಾಗುತ್ತೆ. ಇನ್ನು all post matriculation class like 10th non degree ಕೋರ್ಸಸ್ಗಳಿವು group 4ನಲ್ಲಿ ಅವರಿಗೆ 4,000 ನೀಡಲಾಗುತ್ತೆ ಹಾಸ್ಟೆಲರ್ಸ್ಗೆ, 2,500 ಡೇ ಸ್ಕಾಲರ್ಸ್ಗಳಿಗೆ ನೀಡಲಾಗುತ್ತೆ. ಸೊ ಈ ಗ್ರೂಪ್ 4ನಲ್ಲಿ ಯಾರು ಬರ್ತಾರೆ ಅಂತ ಅಂದರೆ PUC, ಪ್ರಥಮ PUC ಹಾಗೆಯೇ ದ್ವಿತೀಯ PUC ಓದ್ತಿರೋರು, ಹಾಗೆಯೇ ITI courses, ಹಾಗೆಯೇ ಕೆಲವು ಜನರಲ್ ಹಾಗೆ ವೊಕೇಶನಲ್ ಕೋರ್ಸ್, ವೊಕೇಶನಲ್ ಸ್ಟ್ರೀಮ್ನಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳು ಬರ್ತಾರೆ. ಹಾಗೆಯೇ 3 years diploma courses in polytechnics, so ಈ ವಿದ್ಯಾರ್ಥಿಗಳು ಬರ್ತಾರೆ. ಸೊ ಇದಿಷ್ಟು ನೆನಪಿರಲಿ, ಯಾರ್ಯಾರಿಗೆ ಎಷ್ಟೆಷ್ಟು ಸ್ಕಾಲರ್‌ಶಿಪ್ ಸಿಗುತ್ತೆ ಅಂತೇಳಿ. ಸೊ ಈ ಸ್ಕಾಲರ್ಶಿಪ್ನ ಪಡಿಬೇಕು ಅಂತ ಹೇಳಿದ್ರೆ ನಿಮಗೆ ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ತುಂಬ ಅಗತ್ಯವಾಗಿರುತ್ತೆ. ಏನೇನು ಬೇಕು ಅನ್ನೋದನ್ನು ನೋಡೋದಾದರೆ, ನೀವು ಯಾವ ಒಂದು ಕೋರ್ಸ್ಗೆ ಅಡ್ಮಿಷನ್ನ ಪಡೆದಿದ್ದೀರಿ ಅನ್ನೋದು ಒಂದು ಪ್ರಮಾಣ ಪತ್ರ ಬೇಕಾಗಿರುತ್ತೆ. ಹಾಗೆಯೇ ಆಧಾರ್ ಕಾರ್ಡ್, ಹಾಗೆಯೇ ಆಧಾರ್ ID ಒಂದು ಲಿಂಕ್ ಆಗಿರುವಂತಹ ಬ್ಯಾಂಕ್ ಖಾತೆಯ ಒಂದು ವಿವರ, ಹಾಗೆಯೇ ಭಾವಚಿತ್ರ, ಜಾತಿ ಪ್ರಮಾಣ ಪತ್ರ, ಹಾಗೆಯೇ ಫ್ಯಾಮಿಲಿ ಇನ್ಕಮ್ ಅಂದರೆ ವಾರ್ಷಿಕ ವರಮಾನ ಏನು ಇನ್ಕಮ್ ಸರ್ಟಿಫಿಕೇಟ್ ಇರುತ್ತೋ ಅದು, date of birth, caste, father name, student ID and portal, ಹಾಗೆಯೇ address of the student, course details, duration of course ಏನಿರುತ್ತೆ ಆ ಡೀಟೇಲ್ಸ್ ಒಂದು, ಕ್ಲಾಸು ಅಂದರೆ ಪ್ರೆಸೆಂಟ್ಲಿ ಯಾವ ಕೋರ್ಸನ್ನು ಸ್ಟಡಿ ಮಾಡ್ತಿದ್ದೀರಿ ಅನ್ನೋ details, last class previously studied ಅಂದರೆ ಕಳೆದ ತರಗತಿಯಲ್ಲಿ ಏನು ಓದ್ತಿದ್ದೀರಿ ಅನ್ನೋದ್ರ ಬಗ್ಗೆ ನಿಮಗೆ ಕೋರ್ಸ್ ಸರ್ಟಿಫಿಕೇಟು, ಮಾರ್ಕ್ಸ್ ಕಾರ್ಡು, ಅಂಕಪಟ್ಟಿ ಏನಿರುತ್ತೋ ಅದು ಬೇಕಾಗಿರುತ್ತೆ. ಸೊ ಇದಿಷ್ಟು ಅರ್ಹತೆಗಳ ಕುರಿತು ನಾನು ಹೇಳಿದ್ದು. ಸೊ ಇನ್ನು ಆ ದಿವ್ಯಾಂಗ ವಿದ್ಯಾರ್ಥಿಗಳು ಅಂದರೆ ಏನು ವಿಶೇಷ ಚೇತನ ವಿದ್ಯಾರ್ಥಿಗಳು ಅಂತ ಹೇಳ್ತೀವೋ ಆ ಒಂದು ವಿದ್ಯಾರ್ಥಿಗಳಿಗೆ ಏನು ಸ್ಕಾಲರ್‌ಶಿಪ್ ನಾನು ಹೇಳಿದ್ನೋ ಆಯಾ ಒಂದು ಗ್ರೂಪ್ನಲ್ಲಿ ಬರೋರಿಗೆ ಅದಕ್ಕೆ ಪ್ಲಸ್ 10% ಹೆಚ್ಚಿನ ಒಂದು ಸ್ಕಾಲರ್‌ಶಿಪ್ ಅಮೌಂಟನ್ನು ನೀಡಲಾಗುತ್ತೆ. ಸೊ ನಾನ್ ರಿಫಂಡೇಬಲ್ ಫೀಸಸ್ ಏನಿರುತ್ತೋ ಅದನ್ನು ನೀಡಲಾಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಕೋರ್ಸ್ಗಳಿಗೆ ನೀವು ಭಾರತದಾದ್ಯಂತ ಯಾವುದೇ ರಾಜ್ಯ, ಯಾವುದೇ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನೀವು ಸರ್ಕಾರದಿಂದ, ಕೇಂದ್ರ ಸರ್ಕಾರ ಹಾಗೆಯೇ ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಂತಹ ಪ್ರೈವೇಟ್ ಆಗಿರ್ಬೋದು, ಡೀಮ್ಡ್ ಯೂನಿವರ್ಸಿಟಿ ಆಗಿರ್ಬೋದು, ಈ ಯಾವುದೇ ಖಾಸಗಿ ಶಾಲಾ ಕಾಲೇಜುಗಳು, ಶಿಕ್ಷಣ ಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡ್ತಿರೋರು ಅರ್ಜಿನ ಸಲ್ಲಿಸ್ಬೋದು. ಬಟ್ ಆದರೆ ಈ ಒಂದು ವಿದ್ಯಾರ್ಥಿಗಳ ಅರ್ಹತೆಯನ್ನು ಫೈನಲೈಸ್ ಮಾಡೋದು ರಾಜ್ಯ ಸರ್ಕಾರಗಳು, ಅಲ್ಲಿನ ಶಿಕ್ಷಣ ಸಂಸ್ಥೆಗಳು, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಹಾಗೆಯೇ ಅಲ್ಲಿನ ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳ ಒಂದು ಅರ್ಹತೆಯನ್ನು ಫೈನಲೈಸ್ ಮಾಡ್ತಾರೆ. ಸೊ ಇನ್ನೊಂದು, ನೀವು ಪ್ರತಿ ಒಂದು ಈ ಒಂದು ಸ್ಕಾಲರ್ಶಿಪ್ನ ಪಡೀಲಿಕ್ಕೆ, ವರ್ಷದ ಅಂತ್ಯದಲ್ಲಿ ಒಂದು ಸ್ಕಾಲರ್ಶಿಪ್ನ ಪಡೀಲಿಕ್ಕೆ ನೀವು ಅರ್ಹರು ಯಾರು ಅಂತ ಹೇಳಿದ್ರೆ ಮಿನಿಮಮ್ 75% ಆಫ್ ಅಟೆಂಡೆನ್ಸ್ ಇರಬೇಕು. ಅದನ್ನು ನಿಮಗೆ ಆಧಾರ್ ಲಿಂಕ್ ಮಾಡಿ ಒಂದು ಅಟೆಂಡೆನ್ಸನ್ನು ಒಂದು ಚೆಕ್ ಮಾಡಲಾಗುತ್ತೆ. ಸೊ ಅದಲ್ಲದೆ ಇನ್ ಕೇಸ್ ಯಾರಾದರೂ ಹುಷಾರಿಲ್ಲದೇ ಪರೀಕ್ಷೆ ಬರೆದಿರೋಲ್ಲ ಅಂತ ಇಟ್ಕೊಳ್ಳಿ, ಸೊ ಅವರಿಗೆ ಮೆಡಿಕಲ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಿದ್ರು ಸಹ ಅದರ ಒಂದು ಆಧಾರದ ಮೇಲೆ ಅವ್ರಿಗೂ ಸಹ ಒಂದು ಸ್ಕಾಲರ್ಶಿಪ್ನ ಕೊಡಲಾಗುತ್ತೆ. ಸೊ ಇದಿಷ್ಟು ನಿಮಗೆ ನೆನಪಿರಬೇಕಾದಂತಹ ವಿಷಯ. ಹಾಗೆಯೇ ವರ್ಷ ಪೂರ್ತಿ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಸೊ ನೀವು ಈಗ ನವೆಂಬರ್ 30ರೊಳಗಡೆ ಅರ್ಜಿನ ಸಲ್ಲಿಸ್ಬೋದು. ಅನಂತರದಲ್ಲಿ ಡಿಸೆಂಬರ್ನಿಂದ ಮತ್ತೆ ಜನವರಿ ವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಒಂದು ಅವಕಾಶವನ್ನು ನೀಡ್ತಾರೆ. ಸೊ ನೀವು ಬೇಕಾದ್ರೆ ಹೆಚ್ಚಿನ ಮಾಹಿತಿಗೆ ನಾವು ಮೊದಲೇ ತಿಳಿಸಿದಂತೆ ಒಂದು socialjustice.gov.in/schemes/25 ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ನೀವು ಅಲ್ಲಿ ಇನ್ನಷ್ಟು ಡೀಟೇಲ್ಸ್ನ ಚೆಕ್ ಮಾಡ್ಕೋಬೋದಾಗಿದೆ. ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿಯಾಗಿತ್ತು. ಸೊ ನೀವು ಹೆಚ್ಚಿನ ಮಾಹಿತಿಗೆ ನಾವು ಹೇಳಿದಂತಹ ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೋಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ನೀವು ತಪ್ಪದೇ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಎಸ್‌ಸಿ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಸಹ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳು, ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿಗಳಿಗೆ ಯಾರೆಲ್ಲ ಓದ್ತಿದ್ದಾರೋ ತಮ್ಮ education ನ ಕಂಟಿನ್ಯೂ ಮಾಡ್ಕೊಳ್ಳಿಕ್ಕೆ ಆರ್ಥಿಕ ಸಮಸ್ಯೆ ಎದುರಿಸ್ತಿರೋರಿಗೆ ಅನುಕೂಲ ಆಗುತ್ತೆ. ಸೊ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.